ಕಾಲ್ಗೆಜ್ಜೆ ಬಗ್ಗೆ ನಮಗೆಲ್ಲ ಗೊತ್ತಿದ್ದ ಅಷ್ಟೇ, ಅಂದರೆ ಸ್ವಲ್ಪ ಮಾತ್ರ ನಮಗೆ ಗೊತ್ತಿರುತ್ತೆ. ಅಂದರೆ ಅದೊಂದು ನಮ್ಮ ಹಿಂದೂ ಸಂಪ್ರದಾಯ ಅಥವಾ ನಮ್ಮ ಭಾರತೀಯ ಪರಂಪರೆಯಿಂದ ಬಂದಂಥ ಒಂದು ಸಂಪ್ರದಾಯ ಅಂತ ಹೇಳಿ ನಾವು ಅಂದ್ಕೊಂಡಿರ್ತೇವೆ. ಹಾಗಾಗಿ ಇನ್ನೂ ಕೆಲವಾದ ಅಂದರೆ ಈಗ ನಮ್ಮ ಹಿರಿಯರು ಏನೇ ಹೇಳಿರಲಿ, ಅಥವಾ ಒಂದು ಕುಂಕುಮ ಇಡೋದು, ಒಂದು ಬಳೆ ಇಡೋದು, ಅಥವಾ ತಲೆಗೆ ಒಂದು ಹೂವು ಮುಡಿಯೋದು, ಏನೇ ಒಂದು ನಮ್ಮ ಹಿರಿಯರು ಹೇಳಿರ್ತಾರೆ ಅಂದರೆ ಅದರ ಹಿಂದೆ ಒಂದು ವೈಜ್ಞಾನಿಕ ಕಾರಣ ಕೂಡ ಅಷ್ಟೇ ಇರುತ್ತೆ. ನಾವೇನು ಅನ್ಕೋತೇವೆ, ಈ ಹಳೆ ಹಳೆ ಕಾಲದವ್ರದ್ದೊಂದು ಪುರಾಣ ಬಿಡಲಿಕ್ಕೆ ಅಂದರೆ ಪುರಾಣಗಳು ಹೇಳ್ತಾನೆ ಇರ್ತಾರೆ ಅಂತ ಹೇಳಿ ನಾವೊಂದು ಕಾಮಿಡಿಯಾಗಿ ತಗೊಳ್ತೇವೆ. ಅದನ್ನು ಜಾಸ್ತಿ ಅದ್ರ ಬಗ್ಗೆ ನಾವು ತಿಳ್ಕೊಳ್ಳಿಕ್ಕೆ ಹೋದಾಗ ಮಾತ್ರ ಅದರದ ಏನು ಹೇಳ್ತಾರೆ, ಅದರ ಲಾಭಗಳಾಗಿರ್ಬೋದು, ಉಪಯೋಗಗಳಾಗಿರ್ಬೋದು ನಮಗೆ ಆಗ ಮಾತ್ರ ಗೊತ್ತಾಗ್ತದೆ. ಈಗಿನ ಜನ್ರೇಷನ್ ಅಂದರೆ ನಾವು ಏನು ಮಾಡ್ತೇವೆ ಅಂದರೆ ನಾವು ಅದನ್ನು ಅಷ್ಟು ಕೇರ್ಲೆಸ್ ಮಾಡ್ತೇವೆ. ಅಂದರೆ ಮಾಡರ್ನ್ ಡ್ರೆಸ್ ಎಲ್ಲ ಹಾಕುವಾಗ ಈ ಕಾಲ್ಗೆಜ್ಜೆ ಎಲ್ಲ ಯಾರು ಹಾಕ್ತಾರೆ ಅನ್ನೋದೊಂದು ಸಾಮಾನ್ಯವಾಗಿ ನಾನು ಕೂಡ ಹಾಗೆ ಅನ್ಕೋತಿದ್ದೆ. ಬಟ್ ಇವಾಗ ಇವಾಗ ನನಗೆ ನಮ್ಮ ಸಂಪ್ರದಾಯ ಬಗ್ಗೆ ನನಗೆ ಕೂಡ ಒಂದು ಹೆಮ್ಮೆ ಆಗಿರ್ಬೋದು ಅಥವಾ ಅದರ ಉಪಯೋಗಗಳಾಗಿರ್ಬೋದು, ನಾನು ಕೂಡ ಅದನ್ನು ರೂಢಿಸ್ಕೊಂಡೇ ಬರ್ತಿದ್ದೇನೆ. ಹುಟ್ಟಿದ ಮಕ್ಕಳು ಕೂಡ ಕಾಲ್ಗೆಜ್ಜೆ ಮುಖಾಂತರನೇ ಅವರಿಗೆ ಒಂದು ಕಾಲ್ಗೆಜ್ಜೆ ಹಾಕೋದ್ರಿಂದ ಆ ಮಕ್ಕಳು ಕೂಡ ಒಂದು ಖುಷಿಯಾಗಿರ್ತಾರೆ. ಮತ್ತು ಆ ಮಕ್ಕಳು ಮನೆಯಲ್ಲಿ ಓಡಾಡುವಾಗ ಒಂದು ದೇವತೆ ಅಥವಾ ಒಂದು ದೇವರು ಓಡಾಡಿದಾಗ ಆಗ್ತದೆ. ಚಿಕ್ಕ ಮಕ್ಕಳಿರುವಾಗ ಒಂದು ಹುಡುಗನೇ ಆಗಿರ್ಬೋದು, ಹುಡುಗಿನೇ ಆಗಿರ್ಬೋದು, ಅದಕ್ಕೆ ಒಂದು ತುಂಬ ಗೆಜ್ಜೆಗಳಿರುವಂತಹ ಗೆಜ್ಜೆಗಳನ್ನು ತೊಡಿಸ್ತಾರೆ. ಎಲ್ಲ ಎಲ್ರಿಗೂ ಗೊತ್ತಿರುತ್ತೆ, ಆಲ್ಮೋಸ್ಟ್ ಎಲ್ಲರೂ ಕೂಡ ಹಾಕಿರ್ತೀರ. ಮತ್ತು ತುಂಬ ಜನ ಗಿಫ್ಟಾಗಿ ಕೊಡೋದು ಕೂಡ ಕಾಲ್ಗೆಜ್ಜೆನೇ ಆಗಿರ್ತದೆ. ಕಾಲಕ್ರಮೇಣ ಏನಾಗ್ತಿದೆ ಅಂದರೆ ಅದು ಎಲ್ಲ ನಶಿಸಿ ಹೋಗ್ತಿದೆ. ಹಾಗಾಗಿ ಯಾಕೆ ಕಾಲ್ಗೆಜ್ಜೆ ಅಂದರೆ ಚಿಕ್ಕ ಮಕ್ಕಳಿರುವಾಗ ನಾವು ಅದನ್ನು ಹಾಕ್ತೇವೆ, ಅದನ್ನು ನೆಕ್ಸ್ಟ್ ದೊಡ್ಡದಾದ್ಮೇಲೆ ನಾವು ಅಲ್ಲಿಗೆ ಬಿಟ್ಬಿಡ್ತೇವೆ, ಅದರ ಉಪಯೋಗ ಕೂಡ ನಾವು ತಿಳಿದುಕೊಳ್ಳಲ್ಲ. ಮನೇಲಿ ಒಂದು ಹೆಣ್ಣು ಕಾಲ್ಗೆಜ್ಜೆ ಹಾಕ್ಕೊಂಡು ಆ ಕಡೆ ಈ ಕಡೆ ಓಡುವಾಗ ನಾವೊಂದು ದೇವತೆಗೆ ಕೂಡ ಹೋಲಿಸ್ಕೊಂಡು ಹೇಳ್ತೇವೆ. ಭಜನೆಗಳಲ್ಲೆಲ್ಲ ಕೇಳಿರ್ತೇವೆ. ಒಂದು ಪುರಂದರದಾಸರ ಒಂದು ಹೇಳಿರುವಂತಹ ಒಂದು ಸಾಂಗು, ಹೆಜ್ಜೆಯ ಮೇಲೆಯ ಹೆಜ್ಜೆಯ ನಿಕ್ಕುತ ಗೆಜ್ಜೆ ಕಾಲ್ಗಳ ಧ್ವನಿಯ ತೋರುತ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಈ ಸಾಂಗನ್ನು ನೀವೆಲ್ಲರೂ ಸಹ ಕೇಳಿರ್ತೀರ. ಅಂದರೆ ಒಂದು ಏನು ಹೇಳೋದು, ಒಂದು ಗೆಜ್ಜೆ ರೂಪದಲ್ಲಿ ಒಂದು ಗೆಜ್ಜೆಗೆ ಹೋಲಿಸ್ಕೊಂಡು ಒಂದು ನೀ ಗೆಜ್ಜೆ ಒಂದು ನಾದದಲ್ಲಿ ನೀನು ನಮ್ಮ ಮನೆಗೆ ಬಾ ಅಂತ ಹೇಳಿ ಒಂದು ಪುರಂದರದಾಸರ ಒಂದು ಸಾಂಗಲ್ಲಿ ಕೂಡ ಒಂದು ಗೆಜ್ಜೆಯ ಮಹತ್ವವನ್ನು ಅವರು ತೋರಿಸಿದ್ದಾರೆ. ನಾವು ಕಾಲ್ಗೆಜ್ಜೆ ಹಾಕೊಂಡು ಆ ಕಡೆ ಈ ಕಡೆ ಓಡಾಡುವಾಗ ನಮ್ಮ ಸುತ್ತಮುತ್ತಲಿರೋ ಒಂದು ಏನು ಋಣಾತ್ಮಕ ಶಕ್ತಿ ಇರುವಂಥದ್ದು ಒಂದು ಹೋಗಲಾಡಿಸಿ ಒಂದು ಧನಾತ್ಮಕ ಶಕ್ತಿಯನ್ನು ಒಂದು ತಂದು ಕೊಡುವಂಥದ್ದು ಒಂದು ಕಾಲ್ಗೆಜ್ಜೆ ಅಂತಲೂ ಕೂಡ ಹೇಳ್ಬೋದು. ಅಂದರೆ ಯಾವುದೇ ಒಂದು ಕೆಟ್ಟ ಕೆಟ್ಟ ವಾತಾವರಣದಿಂದ ಇದ್ದರೆ ಕೂಡ ಅಲ್ಲಿ ಒಂದು ಕೆಟ್ಟ ವಾತಾವರಣ ಹೋಗಿ ಒಂದು ಧನಾತ್ಮಕ ವಾತಾವರಣ ಸೃಷ್ಟಿಯಾಗ್ತದೆ ಅನ್ನೋದು ಕೂಡ ಒಂದು ನಂಬಿಕೆ. ಮತ್ತು ಹೆಣ್ಮಕ್ಳಿಗೆ ಅದು ಯಾಕೆ ಹಾಕಬೇಕು ಅನ್ನೋದು ಕೂಡ ಒಂದು ವೈಜ್ಞಾನಿಕ ಕಾರಣ ಕೂಡ ಇದೆ. ಇವಾಗಿನ ಜನ್ರೇಷನಲ್ಲಿ ತುಂಬ ಜನ ಒಂದು ಬಂಜೆತನ ಆಗಿರ್ಬೋದು ಅಥವಾ ಋತುಸ್ರಾವ ಒಂದು ಕರೆಕ್ಟ್ ಆಗದೇ ಇರಲಿಕ್ಕೆ ಕೂಡ ಇದೇ ಕಾರಣ ಅಂತ ಹೇಳಿ ವೈಜ್ಞಾನಿಕರು ಹೇಳ್ತಾರೆ. ಯಾಕಂದರೆ ನಮ್ಮ ಒಂದು ಕೆಳಗೆ ಏನು ಕಾಲ್ಗೆಜ್ಜೆ ನಾವು ಏನು ಹಾಕಿರ್ತೇವೆ ಆ ನರಗಳ ಎಲ್ಲ ನಮಗೆ ಗರ್ಭಕೋಶಕ್ಕೆ ಒಂದು ಲಿಂಕ್ ಆಗಿರುತ್ತೆ. ಗರ್ಭಕೋಶಕ್ಕೆ ಲಿಂಕ್ ಆಗಿದ್ರಿಂದ ನಾವು ಕಾಲ್ಗೆಜ್ಜೆ ಹಾಕೋದ್ರಿಂದ ನಮ್ಮ ಒಂದು ಏನು ಹೇಳ್ತಾರೆ ಒಂದು ಗರ್ಭಕೋಶ ಅಥವಾ ನಮ್ಮ ನರಗಳು ಕೂಡ ಎಲ್ಲ ಒಂದು ಏನು ಹೇಳ್ತಾರೆ ಫಿಟ್ ಆಗಿರುತ್ತೆ ಮತ್ತು ಒಂದು ಆರೋಗ್ಯವಂತ ಕೂಡವಾಗಿರ್ತದೆ. ಕಾಲ್ಗೆಜ್ಜೆ ಹಾಕೋದ್ರಿಂದ ನಮ್ಮಲ್ಲಿರೋ ಒಂದು ಏನು ಹೇಳ್ತಾರೆ ಉಷ್ಣಾಂಶ ಕೂಡ ಒಂದು ಕಮ್ಮಿ ಆಗ್ತದೆ. ತುಂಬ ಜನರಿಗೆ ಏನು ಈಗೆಲ್ಲ ಅನ್ಹೆಲ್ದಿ ಫುಡ್ಸ್ ಎಲ್ಲ ತಿಂದು, ಔಟ್ ಸೈಡ್ ಇದೆಲ್ಲ ಫುಡ್ಸ್ ಎಲ್ಲ ತಿಂದು ನಾವು ಏನು ಆರೋಗ್ಯ ಎಷ್ಟು ಹಾಳು ಮಾಡ್ಕೋತೇವೆ ಅಂದರೆ, ಒಂದು ಉಷ್ಣ ತುಂಬ ಏನು ಹೇಳ್ತಾರೆ ಒಂದು ಬಾಡಿಯಲ್ಲಿ ಉಷ್ಣ ಜಾಸ್ತಿ ಆಗ್ತಿರ್ಬೋದು ಅಥವಾ ಮುಖದಲ್ಲೆಲ್ಲ ಪಿಂಪಲ್ಸ್ಗಳು, ಈವನ್ ನಮ್ಮಲ್ಲಿರೋ ಒಂದು ಸೌಂದರ್ಯ ಕೂಡ ಒಂದು ಬೆಳ್ಳಿ ಕಾಲ್ಗೆಜ್ಜೆ ಹೆಚ್ಚಿಸ್ತದೆ. ಹೇಗೆ ಅಂತ ಹೇಳ್ಬೋದು, ಇದನ್ನೊಂದು ಉಷ್ಣಾಂಶವನ್ನು ಕಮ್ಮಿ ಮಾಡುವಂಥದ್ದಂದರೆ ಉಷ್ಣವನ್ನು ಹೀರ್ಕೊಳ್ತದೆ. ನೀವು ಕಾಲ್ಗೆಜ್ಜೆ ಉಷ್ಣಾಂಶವನ್ನು ಹೀರ್ಕೊಂಡು ನಮ್ಮಲ್ಲಿರೋ ಅಂದರೆ ಮೊಡವೆಗಳು ಇದೆ, ಉಷ್ಣ ಜಾಸ್ತಿ ಆದರೆ ನಮ್ಮಲ್ಲಿ ಏನು ಹೇಳ್ತದೆ ಒಂದು ಪಿಂಪಲ್ಸ್ಗಳಾಗ್ತದೆ ಅಥವಾ ಮೊಡವೆಗಳಾಗ್ತದೆ. ಆ ಮೊಡವೆಗಳು ಕೂಡ ಒಂದು ಏನು ಹೇಳ್ತಾರೆ ಕಮ್ಮಿ ಮಾಡ್ತದೆ, ನಮ್ಮ ಬ್ಯೂಟಿ ಕೂಡ ಹೆಚ್ಚಾಗ್ತದೆ ಯಾವುದು ಕಾಲ್ಗೆಜ್ಜೆ ಧರಿಸೋದ್ರಿಂದ. ಬೆಳ್ಳಿ ಅನ್ನೋದು ಒಂದು ರೋಗ ನಿರೋಧಕ ಶಕ್ತಿ, ಹಾಗೆ ಕಾಲ್ಗೆಜ್ಜೆ ಕೂಡ ಒಂದು ರೋಗ ನಿರೋಧಕ ಶಕ್ತಿ. ಎಷ್ಟೋ ಜನ ಒಂದು ಕೆಲಸದಲ್ಲಿ ನಿಂತು ಕೆಲಸ ಮಾಡ್ತಿರ್ಬೋದಾಗಿರ್ಬೋದು, ಅಥವಾ ಒಂದೇನು ಹೇಳ್ತಾರೆ ಒಂದು ಹೀಲ್ಸ್ಗಳನ್ನು ಹಾಕೋದಾಗಿರ್ಬೋದು. ತುಂಬ ಜನರು ಹೀಲ್ಸ್ ಹಾಕಿರ್ತಂದ್ರೆ ಶಾರ್ಟ್ ಇರ್ಬೋದು ಅಥವಾ ಏನೇ ಒಂದು ಫಂಕ್ಷನ್ಗಳಾಗಿರ್ಬೋದು, ಒಂದು ಹೀಲ್ಸ್ ಹಾಕೋದು ಒಂದು ರೂಢಿಯಾಗಿದೆ ಇವಾಗ. ಹಾಗಾಗಿ ಹೀಲ್ಸ್ಗಳನ್ನು ಹಾಕಿದ ಮೇಲೆ ಆ ಕಾಲುಗಳು ನೋವೆಲ್ಲ ಆಗ್ತದೆ. ಹಾಗಾಗಿ ಆ ಸಮಯದಲ್ಲಿ ಕೂಡ ಒಂದು ನಮಗೆ ಕಾಲ್ಗೆಜ್ಜೆ ತುಂಬ ಹೆಲ್ಪ್ಫುಲ್ ಆಗಿರ್ತದೆ. ಯಾಕಂದರೆ ಅದೊಂದು ಮೂಳೆಗಳನ್ನೊಂದು ಗಟ್ಟಿ ಮಾಡ್ತದೆ ಮತ್ತು ಅದನ್ನೊಂದು ತಡ್ಕೊಳ್ಳೋ ಶಕ್ತಿ ಕೂಡ ಒಂದು ಏನು ಹೇಳ್ತದೆ ಒಂದು ಕಾಲ್ಗೆಜ್ಜೆ ಮಾಡ್ತದೆ ಅಂತ ಹೇಳ್ಬೋದು. ಚಿನ್ನದ ಗೆಜ್ಜೆ ಯಾಕೆ ಹಾಕಬಾರ್ದು ಅಥವಾ ಬೆಳ್ಳಿ ಗೆಜ್ಜೆನೇ ಯಾಕೆ ಹಾಕಬೇಕು ಅಂತ ಹೇಳಿ ಕೆಲವರಿಗೆ ಕ್ವಶನ್ ಆಗಿರ್ಬೋದು, ಅಥವಾ ತುಂಬ ಜನರಿಗೆ ಅದೊಂದು ಡೌಟ್ ಕೂಡ ಆಗಿರ್ತದೆ. ಧಾರ್ಮಿಕವಾಗಿ ಹೇಳುವುದೇನೆಂದರೆ ಒಂದು ಯಾವುದೇ ಒಂದು ಪ್ರತಿಯೊಂದು ಹೆಣ್ಣಾಗಿರಲಿ ಗಂಡಾಗಿರಲಿ ಸೊಂಟ ತನಕ ಮಾತ್ರ ಒಂದು ಏನು ಹೇಳ್ತಾರೆ ಚಿನ್ನವನ್ನು ಧರಿಸಬೇಕು, ಅದರ ನೆಕ್ಸ್ಟ್ ಕೆಳಗೆ ಹಾಕಬಾರ್ದು ಅನ್ನೋದೊಂದು ಧಾರ್ಮಿಕ ಒಂದು ಸಂಪ್ರದಾಯ. ಏನಂದರೆ ಆಲ್ಮೋಸ್ಟ್ ನಾವು ಎಲ್ಲ ದೇವತೆಗಳಿಗೆ ಏನು ಹೇಳ್ತಾರೆ ಚಿನ್ನಗಳನ್ನೇ ಹಾಕ್ತೇವೆ. ಹಾಗಾಗಿ ಈಗ ವಿಷ್ಣು ದೇವರಿಗಾಗಿರ್ಬೋದು ಅಥವಾ ಲಕ್ಷ್ಮೀ ದೇವತೆಗಳಿಗೆ ಆಗಿರ್ಬೋದು, ಎಲ್ಲ ದೇವತೆಗಳೇ ಆಗಿರ್ಬೋದು, ದೇವರುಗಳಿಗೆ ಆಗಿರ್ಬೋದು, ನಾವು ಚಿನ್ನವನ್ನು ಜಾಸ್ತಿಯಾಗಿ ದೇವರುಗಳಿಗೆ ಹಾಕ್ತೇವೆ. ಹಾಗಾಗಿ ನಾವು ಯಾವಾಗ ಅದನ್ನು ಕಾಲಿಗೆ ಆಗಿರ್ಬೋದು, ಕಾಲಿಗೆ ಹಾಕೋದ್ರಿಂದ ನಾವು ದೇವರಿಗೆ ಒಂದು ಅವಮಾನ ಮಾಡಿದಾಗೆ ಆಗ್ತದೆ ಅಂತ ಹೇಳೋದು ಒಂದು ಸಂಪ್ರದಾಯ. ಹಾಗಾಗಿ ನಾವು ಕಾಲುಗಳಿಗೆ ಏನಿದ್ರು ಬೆಳ್ಳಿಯದ್ದೇ ಹಾಕಬೇಕು. ಬೆಳ್ಳಿಯ ಕಾಲ್ಗೆಜ್ಜೆದ ಒಂದು ಮಹತ್ವವನ್ನು ನಾವೆಲ್ಲ ತಿಳ್ಕೊಂಡಿರ್ತೇವೆ. ಹಾಗಾಗಿ ಕಾಲ್ಗೆಜ್ಜೆಯನ್ನು ಹಾಕುವ ಹಾಗೆ ನಮ್ಮ ಸಂಪ್ರದಾಯವನ್ನು ಕೂಡ ಒಂದು ಉಳಿಸ್ಕೊಂಡು ಹೋಗುವ ಮತ್ತು ನಮ್ಮ ಮುಂದೆ ಬರುವ ಒಂದು ಪೀಳಿಗೆಗೆ ಕೂಡ ಒಂದು ಸಂಪ್ರದಾಯ ಆಗಿರ್ಬೋದು ಅಥವಾ ನಮ್ಮ ಏನು ಹೇಳ್ತಾ ವೈಜ್ಞಾನಿಕ ಕಾರಣದಿಂದ ಕೂಡ ಅದು ಅಷ್ಟೇ ದೇಹಕ್ಕೆ ಕೂಡ ಒಂದು ಉಪಯೋಗ ಆಗಿರ್ತದೆ. ಹಾಗಾಗಿ ನಾವು ಬೆಳ್ಳಿಯ ಕಾಲ್ಗೆಜ್ಜೆ ಅಥವಾ ಬೆಳ್ಳಿಯ ಏನೇ ಒಂದು ವಸ್ತು ನಮ್ಮ ಮೈ ಮೇಲೆ ಇದ್ದರೆ ಅದು ತುಂಬ ಏನು ಹೇಳ್ತಾರೆ ತುಂಬ ಉಪಯುಕ್ತವಾಗಿರ್ತದೆ. ಹಾಗೆ ರಕ್ತ ಸಂಚಲನ ಆಗಿರ್ಬೋದು, ಎಲ್ಲ ಕೂಡ ಒಂದು ಆರೋಗ್ಯಕರವಾಗಿರ್ತದೆ. ಹಾಗಾಗಿ ದೇಹದ ಉಷ್ಣಾಂಶವನ್ನು ಜಾಸ್ತಿ ಅದು ಹೀರ್ಕೊಳ್ತದೆ. ಹಾಗಾಗಿ ಬೆಳ್ಳಿಯ ಕಾಲ್ಗೆಜ್ಜೆನ ಆದಷ್ಟು ನಾವು ನಮ್ಮ ಸಂಪ್ರದಾಯ ಪ್ರಕಾರ ಹಾಕಿಕೊಳ್ಳುವ, ಕೇವಲ ನಾವು ಶುಭ ಸಮಾರಂಭಗಳಿಗಷ್ಟೇ ಅಲ್ಲದೆ ದಿನನಿತ್ಯ ಕೂಡ ಹಾಕಿ ಒಂದು ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ ಇದ್ದ ಹಾಗೆ ಒಂದು ಬೆಳ್ಳಿಯ ಕಾಲ್ಗೆಜ್ಜೆ ಹಾಕೋದ್ರಿಂದ ನಮ್ಮ ಆರೋಗ್ಯ ಕೂಡ ಸುಧಾರಣೆ ಆಗ್ತದೆ. ಹಾಗೆ ನಾವೊಂದು ಏನು ಹೇಳ್ತಾರೆ ಒಂದು ಸುಂದರವಾಗಿ ಕೂಡ ಕಾಣ್ತೇವೆ. ಹಿಂದಿನ ಜನ್ರೇಷನಲ್ಲಿ ನೋಡ್ಬೋದು, ಏಜ್ ಆದರೆ ಕೂಡ ಅವರೊಂದು ಲಕ್ಷಣವಾಗಿ ಕಾಣ್ತಾರೆ. ಯಾಕೆ ಹೇಳಿ ಅಂತ ಕಾಲ್ಗೆಜ್ಜೆ ಅಥವಾ ಉಂಗುರಗಳಾಗಿರ್ಬೋದು, ಇಂತಹ ಒಂದು ಬೆಳ್ಳಿಯ ಧರಿಸೋದ್ರಿಂದ ಅವರೊಂದು ಲಕ್ಷಣವಾಗಿ ಕಾಣ್ತಾರೆ ಮತ್ತು ಅವರದ್ದು ಏನು ಹೇಳ್ತಾರೆ, ಆ ಲವಲವಿಕೆ ಅನ್ನೋದು ಹೋಗಿರೋದಿಲ್ಲ. ಹಾಗಾಗಿ ಇವತ್ತಿನ ಜನ್ರೇಷನಲ್ಲಿ ನಾವು ಅದನ್ನೆಲ್ಲ ಬಿಟ್ಬಿಟ್ಟಿರ್ತೇವೆ. ಹಾಗಾಗಿ ಬೆಳ್ಳಿಯ ಕಾಲ್ಗೆಜ್ಜೆಗಳನ್ನು ಆದಷ್ಟು ಹಾಕಿ ರೂಢಿ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ, ಇವತ್ತಿನ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. ನೆಕ್ಸ್ಟ್ ನಾನು ನಮ್ಮ ಸಂಪ್ರದಾಯ ಆಗಿರ್ಬೋದು, ಅದ್ರ ಹಿಂದೆ ಇರುವ ವೈಜ್ಞಾನಿಕ ಕಾರಣ ಆಗಿರ್ಬೋದು, ನಾನು ನೆಕ್ಸ್ಟ್ ಬೇರೆ ಬೇರೆ ಹೊಸ ಹೊಸ ವೀಡಿಯೋಗಳ ಮುಖಾಂತರ ನಾನು ನಿಮ್ಮ ಮುಂದೆ ಕಾಣಿಸ್ತೇನೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.